ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸಾಕಷ್ಟು ಜನರು ಅಂದ್ಕೊಳ್ತಾ ಇರ್ತೀರ, ಒಂದು ಸ್ವಂತ ಮನೆಯ ಕನಸನ್ನು ನನಸಾಗಿಸ್ಕೊಳ್ಬೇಕು, ಒಂದು ಸ್ವಂತ ನಿವೇಶನನ ಕೊಂಡ್ಕೊಳ್ಬೇಕು, ಸ್ವಂತ ಜಮೀನನ್ನು ಕೊಂಡ್ಕೊಳ್ಬೇಕು ಅಂತ ಸಾಕಷ್ಟು ಜನರು ಅಂದ್ಕೊತಾ ಇರ್ತೀರ. ಆದರೆ ಅದು ನೆರವೇರ್ತಾ ಇರಲ್ಲ. ಅದೇ ರೀತಿ ಒಂದಷ್ಟು ಜನರು ಸ್ವಂತ ಜಾಗ ಇದ್ದೂ ಕೂಡ ಅಲ್ಲಿ ಹೋಗಿ ಬದುಕೋದಿಕ್ಕಾಗಲ್ಲ. ಸ್ವಂತ ಮನೆ ಇರುತ್ತೆ, ಆದರೆ ಆ ಸ್ವಂತ ಮನೆಯಲ್ಲಿ ಹೋಗಿ ಬದುಕೋದಕ್ಕಾಗಲ್ಲ. ಒಂದಷ್ಟು ಜನರು ಹುಟ್ಟಿನಿಂದ ಸಾವಿನ ತನಕ ಬಾಡಿಗೆ ಮನೆಯಲ್ಲೇ ಬದುಕಿ ಬಾಡಿಗೆ ಮನೆಯಲ್ಲೇ ಸಾಯುವಂಥ ಪರಿಸ್ಥಿತಿ ಬರುತ್ತೆ. ಇನ್ನೊಂದಷ್ಟು ಜನಕ್ಕೆ ಸ್ವಂತ ಇದ್ದರೂ ಹೋಗೋದಿಕ್ಕಾಗೋದಿಲ್ಲ. ಏನಾದರೂ ಒಂದು ಕಾರಣದಿಂದ, ಏನೋ ಸಮಸ್ಯೆಗಳಿಂದ ನಿಮಗೆ ಅಲ್ಲೋಗಿ ಬದುಕೋದಿಕ್ಕಾಗಲ್ಲ. ಇನ್ನೊಂದಷ್ಟು ಜನರಿಗೆ ತುಂಬ ಪ್ರಯತ್ನ ಪಡ್ತಾ ಇರ್ತೀರ, ಒಂದು ಜಾಗವನ್ನು ಖರೀದಿ ಮಾಡ್ಕೊಳ್ಬೇಕು, ಒಂದು ಸೈಟನ್ನು ತಗೋಬೇಕು, ಒಂದು ಜಮೀನನ್ನು ತಗೋಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡ್ತಾ ಇರ್ತೀರ. ಹಣ ಇಟ್ಕೊಂಡು ಎಲ್ಲ ಕಡೆ ಹುಡುಕ್ತಾ ಇರ್ತೀರ, ಆದರೂ ಕೂಡ ಅದು ಸಾಧ್ಯ ಆಗ್ತಾ ಇರಲ್ಲ. ಇನ್ನೊಂದಷ್ಟು ಜನಕ್ಕೆ ಆಸೆ ಇರುತ್ತೆ, ಬಟ್ ಹಣ ಇರಲ್ಲ. ಈ ರೀತಿ ಅವರವರ ಒಂದು ಸಮಸ್ಯೆಗಳು ಒಂದಲ್ಲ ಒಂದು ರೀತಿ ಇದ್ದೇ ಇರುತ್ತೆ ಸ್ವಂತ ಮನೆಯ ವಿಚಾರದಲ್ಲಿ. ಇವತ್ತು ನಾನು ತಿಳಿಸ್ಕೊಡುವಂಥ ಈ ಅದ್ಭುತವಾದಂತಹ ಒಂದು ತಂತ್ರದಿಂದ ನಿಮ್ ಖಂಡಿತವಾಗಿ ನಿಮ್ಮ ಕನಸನ್ನು ನೀವು ಈಡೇರಿಸ್ಕೊಳ್ಬಹುದು. ಸ್ವಂತ ಮನೆ ಅನ್ನೋದು ನಮಗೆ ಲಭಿಸ್ಬೇಕು ಅಂದರೆ ಅದು ನಿಜಕ್ಕೂ ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಅದೃಷ್ಟವನ್ನು ನಾವು ಹುಡುಕಿಕೊಂಡು ಹೋಗಬೇಕು, ಅದನ್ನು ತಂದುಕೊಳ್ಬೇಕು. ಕೆಲವರಿಗೆ ಗ್ರಹಗತಿಗಳ ಸಮಸ್ಯೆಯಿಂದ ಇನ್ನೇನಾದರೂ ಬೇರೆ ರೀತಿಯ ಒಂದು ಜಾತಕದ ಸಮಸ್ಯೆಗಳು ಅಥವಾ ಯಾರೋ ಏನೋ ನಿಮಗೆ ತೊಂದರೆ ಕೊಟ್ಟು ನಿಮ್ಮ ವಂಶಕ್ಕೆ ಏನಾದರೂ ಶಾಪಗಳಿದ್ದಂಥ ಸಂದರ್ಭದಲ್ಲಿ ಈ ರೀತಿ ನಿಮಗೆ ಸ್ವಂತ ಮನೆಯನ್ನು ಮಾಡ್ಕೊಳ್ಳೋದಕ್ಕೆ, ಸ್ವಂತ ಜಾಗವನ್ನು, ಸ್ವಂತ ಜಮೀನನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ನಾನಿವತ್ತು ತಿಳಿಸ್ಕೊಡುವಂತಹ ಒಂದು ತಂತ್ರಶಾಸ್ತ್ರವನ್ನು ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಕನಸನ್ನು ಅದ್ಭುತವಾಗಿ ನೀವು ನೆರವೇರಿಸ್ಕೊಳ್ಬಹುದು ಅತಿ ಶೀಘ್ರದಲ್ಲಿ. ಹಣ ಇಲ್ಲ ಅಂದರೂ ಕೂಡ ಹಣ ಹೊಂದ್ಕೊಂಡು ನಿಮಗೆ ನೀವು ಆಸೆ ಪಟ್ಟಂಥದ್ದು ನಡೆಯುವಂತಹ 90% ಸಾಧ್ಯತೆ ಇದೆ. ಖಂಡಿತವಾಗಿಯೂ ಈ ಪ್ರಯತ್ನ ಮಾಡಿ ನೋಡಿ ಸ್ನೇಹಿತರೆ. ತಂತ್ರಶಾಸ್ತ್ರದಲ್ಲಿ ಅದ್ಭುತವಾದಂತಹ ತಂತ್ರಶಾಸ್ತ್ರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇದಕ್ಕೆ ಮೂರು ಪದಾರ್ಥಗಳು ಮುಖ್ಯವಾಗಿ ಬೇಕಾಗುತ್ತೆ. ಬಿಳಿ ಸಾಸಿವೆ ಹಾಗೆಯೇ ಗುಲಗಂಜಿ ಬೇಕಾಗುತ್ತೆ, ಹಾಗೆ ಅದರ ಜೊತೆಗೆ ಬೆಲ್ಲ. ಈ ಮೂರು ಪದಾರ್ಥಗಳು ಬೇಕಾಗುತ್ತೆ ಸ್ನೇಹಿತರೆ. ಈ ಮೂರು ಪದಾರ್ಥಗಳಿಂದ ಈ ಒಂದು ತಂತ್ರವನ್ನು ನೀವು ಮಾಡಿಕೊಂಡಿದ್ದೆ ಆದಲ್ಲಿ 100ಕ್ಕೆ 100ರಷ್ಟು ಖಂಡಿತವಾಗಿ ನೆರವೇರುವಂತಹ ಸಾಧ್ಯತೆ ಖಂಡಿತ ಇರುತ್ತೆ. ಇದೇನಾದರೂ ನಿಮಗೆ ಡಿಲೇ ಆಗ್ತಾ ಇದೆ ಅಂದರೆ ಈ ಒಂದು ತಂತ್ರ ಸಾರವನ್ನು ನೀವು ಅವಾಗವಾಗ ಮಾಡ್ಕೊತಾರೆ. ಸಾಧ್ಯ ಆದರೆ ತಿಂಗಳಿಗೆ ಒಂದು ಸತಿ ಬೇಕಾದರೂ ನೀವು ಮಾಡ್ಕೊಳ್ಳಿ. ಒಂದು 3 ಸತಿ ನೀವು ಮಾಡ್ಕೊಂಡ ತಕ್ಷಣ ನಿಮಗೆ ಅಲ್ಲಿ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ, ಖಂಡಿತ ಗೊತ್ತಾಗುತ್ತೆ.
ಸಂವತ್ಸರ ತುಂಬೋದ್ರೊಳಗಡೆ ನಿಮ್ಮ ಆಸೆ ಈಡೇರುತ್ತೆ ಅಂತಲೇ ತಂತ್ರಶಾಸ್ತ್ರದಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಆದರೆ ಈ ಒಂದು ತಂತ್ರಶಾಸ್ತ್ರವನ್ನು ನಾವು ಮಾಡ್ಕೊಳ್ಳೋದಕ್ಕೆ ಬುಧವಾರ ಯೋಗಕಾರಕವಾದಂಥದ್ದು. ಭೂಮಿಯ ಖರೀದಿ ಮಾಡಬೇಕು, ಸ್ವಂತ ಮನೆಯ ಅದೃಷ್ಟ ನಮಗೆ ಬರಬೇಕು ಅಂದರೆ ಬುಧನ ಅನುಗ್ರಹ ಇರಬೇಕು. ಜಾತಕದಲ್ಲಿ ನಮಗೆ ಬುಧನ ಅನುಗ್ರಹ ಇತ್ತು ಅಂದರೆ ಖಂಡಿತವಾಗಿಯೂ ಅಂಥವರಿಗೆ ಸ್ವಂತ ಮನೆ ಯೋಗ ಇದ್ದೇ ಇರುತ್ತೆ. ಅವರಿಗೆ ಖಂಡಿತವಾಗಿಯೂ ಸ್ವಂತ ಮನೆ ಖರೀದಿ ಮಾಡಬೇಕು, ನಿವೇಶನ ಖರೀದಿ ಮಾಡಬೇಕಂದ್ರೆ ತತ್ಕ್ಷಣಕ್ಕಾಗ್ಬಿಡುತ್ತೆ. ಒಂದಷ್ಟು ಜನರಿಗೆ ಆ ಯೋಗ ಇಲ್ಲ ಅಂತಂದರೆ ಎಷ್ಟೇ ಪ್ರಯತ್ನ ಪಟ್ಟರು, ನಿಮ್ಮ ಕೈಯಲ್ಲಿ ಹಣ ಇದ್ರೂ, ಒಂದು ಮನೆ ಖರೀದಿ ಮಾಡುವಷ್ಟು, ಒಂದು ಜಾಗ ಖರೀದಿ ಮಾಡುವಷ್ಟು ನಿಮ್ಮ ಹತ್ರ ಹಣ ಇದ್ದರೂ ಕೂಡ ಅದು ನೆರವೇರೋದೇ ಇಲ್ಲ. ಈ ರೀತಿ ಕೂಡ ಆಗುತ್ತೆ. ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂಥ ಈ ತಂತ್ರಶಾಸ್ತ್ರ ಖಂಡಿತವಾಗಿಯೂ ನಿಮಗೆ ಹಣ ಇಲ್ದಿದ್ರೂ ಹಣ ಹೊಂದ್ಕೊಂಡು ನೀವು ಆಸೆ ಪಟ್ಟಿದ್ದು ನೆರವೇರ್ಬಿಡುತ್ತೆ. ನೀವೇ ಆಶ್ಚರ್ಯ ಪಡ್ತೀರ, ಏನು ನನ್ನ ಹತ್ರ ಹಣ ಇಲ್ಲ, ಬಿಡಿ ಕಾಸು ಹಣ ಇಲ್ಲ, ಆದರೆ ಇಷ್ಟು ಬೇಗ ನನ್ನ ಆಸೆ ಈಡೇರ್ಬಿಡ್ತಲ್ಲಪ್ಪ ಅಂತ ನೀವೇ ಆಶ್ಚರ್ಯ ಪಡುವಷ್ಟು ಮಟ್ಟಕ್ಕೆ ಈ ತಂತ್ರಶಾಸ್ತ್ರ ನಿಮಗೆ ಅದ್ಭುತವಾಗಿ ಒಂದು ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಬುಧವಾರದ ದಿನ ಬೆಳಗ್ಗೆ ಅಥವಾ ಸಾಯಂಕಾಲ, ಮಧ್ಯಾಹ್ನ ಹೊತ್ತು ಬೇಡ, ಮಧ್ಯಾಹ್ನ ಬಿರುಬಿಸಿಲಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಬೆಳಗ್ಗೆ ಒಂದು 11 ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಸಾಯಂಕಾಲ ಮಾಡ್ಕೋತೀನಿ ಅಂದರೆ ಒಂದು 3 ಗಂಟೆ ಮೇಲೆ, ಒಂದು 6 ಗಂಟೆ ಒಳಗೆ, ಸೂರ್ಯಾಸ್ತ ಆಗೋದ್ರೊಳಗಡೆ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಬೇಕಾಗಿರುವಂತಹ ಪದಾರ್ಥ ಬಿಳಿ ಸಾಸಿವೆ, ಅದ್ಭುತವಾದಂತಹ ಒಂದು ಪದಾರ್ಥ. ತಂತ್ರಶಾಸ್ತ್ರ ಮಾಡೋದಕ್ಕೆ ಯಾವುದೇ ರೀತಿಯ ನಮಗೆ ಬಂದಿರುವಂತಹ ದೋಷಗಳ ನಿವಾರಣೆಗೆ ಈ ಒಂದು ಬಿಳಿ ಸಾಸಿವೆ ಅದ್ಭುತವಾಗಿ ನಮಗೆ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಬಿಳಿ ಸಾಸಿವೆಯಿಂದ ಸಾಕಷ್ಟು ರೀತಿಯ ತಂತ್ರಶಾಸ್ತ್ರವನ್ನು ನಾವು ಮಾಡ್ಕೋತೀವಿ. ಬಿಳಿ ಸಾಸಿವೆ ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥದ್ದು. ಮಹಾಲಕ್ಷ್ಮಿ ಅನುಗ್ರಹ ಪಡಿಬೇಕು ಅಂದ್ರೂ ಕೂಡ ಬಿಳಿ ಸಾಸಿವೆಯಿಂದ ನಾವು ತಂತ್ರಶಾಸ್ತ್ರವನ್ನು ಮಾಡ್ಕೊಂಡಿದ್ದೆ ಅದರಲ್ಲಿ ಖಂಡಿತವಾಗಿ ಮಹಾಲಕ್ಷ್ಮಿ ಅನುಗ್ರಹ ಕೂಡ ನಮಗೆ ಸಿಗುತ್ತೆ, ಹಣಕಾಸಿನ ನೆರವು ಉಂಟಾಗುತ್ತೆ ನಮಗೆ. ಗುಲಗಂಜಿನೂ ಅಷ್ಟೇ ಸ್ನೇಹಿತರೆ, ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂತಹ ವಸ್ತು. ಹಾಗೆ ಈ ಗುಲಗಂಜಿ ಬುಧ ಗ್ರಹಕ್ಕೂ ಕೂಡ ಪ್ರೀತಿಕರವಾದಂತಹ ವಸ್ತು. ಈ ಬಿಳಿ ಸಾಸಿವೆ, ಗುಲಗಂಜಿ ನಾನು ಇವತ್ತು ಏನೆಲ್ಲ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಅದೆಲ್ಲ ಕೂಡ ಬುಧ ಗ್ರಹಕ್ಕೂ ಕೂಡ ಬಹಳ ಪ್ರಿಯಕರವಾದಂತಹ ವಸ್ತುಗಳಾಗಿರುತ್ತೆ. ಹಾಗೆ ಅದರ ಜೊತೆಗೆ ಬೆಲ್ಲದ ತುಂಡು. ಈ ಒಂದು ಬೆಲ್ಲದ ತುಂಡಿಂದ ಖಂಡಿತವಾಗಿಯೂ ನಿಮಗೆ ಒಂದು ಆಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಭೂಮಿ ಆಕರ್ಷಣೆ ಆಗುತ್ತೆ. ನೀವು ಮಾಡುವಂತಹ ಈ ಒಂದು ಚಿಕ್ಕ ಪರಿಹಾರ ನಿಮಗೆ ಆಸೆ ಪಟ್ಟದ್ದನ್ನು ನೆರವೇರಿಸ್ಕೊಡುತ್ತೆ ಸ್ನೇಹಿತರೆ. ನೀವೇನಾದರೂ ನಿಮ್ಮ ಹತ್ರ ಹಣ ಇಲ್ಲ, ನಿವೇಶನ ನಾನು ಕೊಂಡ್ಕೋಬೇಕು, ನನಗೂ ಕೂಡ ಸ್ವಂತ ಮನೆಯ ಕನಸು ಆಗಬೇಕು ಅಂತಂದರೆ, ಫಸ್ಟು ನೀವು ಭೂಮಿನ ಖರೀದಿ ಮಾಡಬೇಕು ಅಂತಂದರೆ ಈ ಒಂದು ತಂತ್ರಶಾಸ್ತ್ರವನ್ನು ಮಾಡ್ಕೊಳ್ಳಿ, ಅದ್ಭುತವಾದಂಥ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಫಸ್ಟು ನೀವು ತೆಗೆದುಕೊಳ್ಬೇಕಾಗಿರೋದು ಒಂದು ಸಾಸಿವೆ ತೆಗೆದುಕೊಳ್ಳಿ, ಒಂದು ಸ್ಪೂನಷ್ಟು ಸಾಸಿವೆನ ತೆಗೆದುಕೊಳ್ಳಿ. ಹಾಗೆಯೇ ಅದರ ಜೊತೆಗೆ ಒಂದು 7 ನೀವು ಗುಲಗಂಜಿಯನ್ನು ತೆಗೆದುಕೊಳ್ಳಿ, 7 ಗುಲಗಂಜಿಯನ್ನು ತೆಗೆದುಕೊಳ್ಳಿ. ಹಾಗೆಯೇ ಒಂದು ಚಿಕ್ಕ ಬೆಲ್ಲದ ತುಂಡನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇದಿಷ್ಟನ್ನು ತೆಗೆದುಕೊಂಡ್ಬಿಟ್ಟು ನೀವು ಇದನ್ನು ಒಂದು ದೇವಾಲಯದ ಆವರಣದಲ್ಲಿ ಇರುವಂತಹ ಒಂದು ಬಿಲ್ವಪತ್ರೆಯ ಮರದ ಕೆಳಗಾಗಿರಲಿ, ಅಶ್ವತ್ಥ ಮರದ ಕೆಳಗಾಗಿರಲಿ, ದೇವ ವೃಕ್ಷ ಯಾವುದಿರುತ್ತೆ, ಬಿಲ್ವಪತ್ರ ಮರ ಆದರೂ ಪರವಾಗಿಲ್ಲ, ಅಥವಾ ಈ ಒಂದು ಅಶ್ವತ್ಥ ಮರ. ಅಶ್ವತ್ಥ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಜೀವಿಸ್ತಾ ಇರ್ತಾರೆ, ಅಲ್ಲಿ ದೇವರು ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಶ್ವತ್ಥ ಮರದ ಕೆಳಗಡೆ, ಅರಳಿ ಮರ ಅಂತ ಏನು ಹೇಳ್ತಾರೆ, ಅದರ ಕೆಳಗಡೆ ನೀವು ಸ್ವಲ್ಪ ಅದನ್ನು ಗುಂಡಿಯನ್ನು ತೋಡಿ, ಒಂದಿಷ್ಟೇ ಇಷ್ಟು ಗುಂಡಿಯನ್ನು ತೋಡ್ಬಿಟ್ಟು ಅಲ್ಲಿ ನೀವು ಇದನ್ನು ಈ 3 ಪದಾರ್ಥಗಳನ್ನು ಹಾಕಿ ಮುಚ್ಚಿಬಿಟ್ಟು ಬಂದ್ಬಿಟ್ಟು ಆ ವೃಕ್ಷಕ್ಕೆ ನೀವು ನಮಸ್ಕರಿಸ್ಕೊಂಡು ನನ್ನ ಆಸೆ ಕನಸು ಈಡೇರಲಿ ಅಂತ ಕೇಳಿಕೊಂಡು ನೀವು ಅದು ಈ ಒಂದು ತಂತ್ರಶಾಸ್ತ್ರ ಮಾಡ್ಕೊಳ್ಳಿ. ಖಂಡಿತ ಅದು ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ನೀವು ಆಸೆ ಪಟ್ಟಂಗೆ ಅತೀ ಶೀಘ್ರದಲ್ಲಿ ಒಂದು ನಿವೇಶನನ, ಒಂದು ಜಮೀನು ಕೊಂಡ್ಕೊಳ್ಳುವಂಥ ಯೋಗ ಬರುತ್ತೆ. ಇದನ್ನು ನೀವು ಸಾಧ್ಯವಾದಷ್ಟು ಒಂದು 3 ಬುಧವಾರನಾದರೂ ಮಾಡ್ಕೊಳ್ಳಿ. ಒಂದು 3 ಬುಧವಾರ ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಇದು ನಿಮ್ಗೆ ಅತೀ ಶೀಘ್ರದಲ್ಲಿ ಯೋಗ ಕೂಡ ಬರುತ್ತೆ. ನೀವೇನಾದರೂ ಹಣ ಇಟ್ಕೊಂಡು ನಾನು ನಿವೇಶನ ಕೊಂಡ್ಕೊಳ್ಬೇಕು, ಜಾಗ ಕೊಂಡ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರೂ ಕೂಡ ನೆರವೇರುತ್ತೆ. ನಿಮ್ಮ ಹತ್ರ ಹಣ ಹೊಂದುತ್ತಾ ಇಲ್ಲ, ನನಗೆ ಬೇಕು, ಮನೆ ಬೇಕು, ನಾನು ಕೂಡ ಒಂದು ಸ್ವಂತ ಮನೆ ಸ್ವಂತ ಜಾಗದಲ್ಲಿ ಬದುಕಬೇಕು ಅಂತ ನೀವು ಬೇಡಿಕೆ ಇಟ್ಬಿಟ್ಟು ನೀವು ಆ ವೃಕ್ಷದ ಕೆಳಗಡೆ ಈ 3 ಪದಾರ್ಥನ ನೀವು ಹಾಕಿ ಬರೋದ್ರಿಂದ, ಮುಚ್ಚಿ ಬರೋದ್ರಿಂದ, ಒಂದು ಅರ್ಧ ಅಡಿಗಿಂತ ಒಂದು ಚಿಕ್ಕದಾಗಿ ಒಂದು ಗುಂಡಿ ತೋಡ್ಬಿಟ್ಟು ಮುಚ್ಚಿಬಿಟ್ಟು ಬರೋದು ಅಷ್ಟೇ. ಸಿಂಪಲ್ ಮೆಥಡು, ಈಸಿಯಾಗಿ ಮಾಡ್ಕೊಳ್ಬೋದು, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಖಂಡಿತ ಶೀಘ್ರದಲ್ಲಿ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ರೀತಿನೂ ಮಾಡ್ಕೊಳ್ಳಿ. ಹಣ ಇದ್ದು ನೀವು ಎಷ್ಟೇ ಪ್ರಯತ್ನ ಪಟ್ಟು ಜಮೀನನ್ನು ಖರೀದಿ ಮಾಡೋಕ್ಕಾಗ್ತಿಲ್ಲ, ಭೂಮಿಯನ್ನು, ಸೈಟನ್ನು ಖರೀದಿ ಮಾಡೋಕ್ಕಾಗ್ತಾ ಇಲ್ಲ, ಮನೆಯನ್ನು ಖರೀದಿ ಮಾಡೋಕ್ಕಾಗ್ತಾ ಇಲ್ಲ ಅಂದರೂ ಕೂಡ ಇದೇ ಸೇಮ್ ತಂತ್ರಶಾಸ್ತ್ರ ಸಾರವನ್ನು ಮಾಡ್ಕೊಳ್ಳಿ. ಅದ್ಭುತವಾಗಿ ನಿಮಗೆ ಕೆಲಸ ಮಾಡುತ್ತೆ. ಧನಾಕರ್ಷಣೆ, ಭೂಮಿ ಆಕರ್ಷಣೆ, ದೇವರ ಅನುಗ್ರಹವೆಲ್ಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ತಂತ್ರವನ್ನು ಮಾಡ್ಕೊಳ್ಳಿ. ಇನ್ನು ನಿಮ್ಮ ಹತ್ರ ಜಾಗ ಇದೆ, ಮನೆ ಕಟ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಿಮಗೆ ಎಷ್ಟೇ ಪ್ರಯತ್ನ ಪಡ್ತಾ ಇದ್ದೀರಾ ಆದರೂ ಕೂಡ ಆ ಒಂದು ಪ್ರೋಸೆಸ್ ಏನಿದೆ ಅದು ನಡೀತಾ ಇಲ್ಲ ಅಂತಂದರೆ ಈ ಒಂದು ತಂತ್ರಶಾಸ್ತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಜಾಗದಲ್ಲಿ ಹೋಗಿ ಈ ಒಂದು ತಂತ್ರಶಾಸ್ತ್ರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಆ ಒಂದು ಕನಸು ನನಸಾಗುತ್ತೆ. ಭೂಮಿ ಇದೆ, ಮನೆ ಕಟ್ಕೊಳ್ಳೋಕೆ ಆಗ್ತಾ ಇಲ್ಲ, ಮನೆ ಅರ್ಧ ಬರ್ಧ ಕಟ್ಬಿಟ್ಟಿದ್ದೀರಾ, ಆದರೆ ಅದು ಪೂರ್ತಿಯಾಗಿ ಕಂಪ್ಲೀಟ್ ಆಗ್ತಾ ಇಲ್ಲ, ಏನೋ ಒಂದು ಅಡೆತಡೆ ಆಗ್ತಾ ಇದೆ, ಮಾರುವಂಥ ಪರಿಸ್ಥಿತಿ ಕೆಲವೊಮ್ಮೆ ಬಂದ್ಬಿಡುತ್ತೆ. ಈ ರೀತಿ ಆಗಬಾರ್ದು. ಆ ಭೂಮಿ ನಮ್ಮ ಹತ್ರನೇ ಉಳ್ಕೋಬೇಕು, ನಮ್ಮ ಹೆಸರಲ್ಲೇ ಇರಬೇಕು, ಮಾರುವಂಥ ಪರಿಸ್ಥಿತಿ ಬರಬಾರ್ದು. ಆ ಜಾಗದಲ್ಲಿ ಮನೆ ಕಟ್ಕೋಬೇಕು, ಶೀಘ್ರದಲ್ಲಿ ಮನೆ ಕಟ್ಕೊಳ್ಬೇಕು. ನಿಮ್ಮ ಕನಸು ನನಸಾಗಬೇಕು ಅಂದರೆ ಈ ಒಂದು ಪರಿಹಾರ ಬಹಳ ಒಂದು ಅದ್ಭುತವಾಗಿ ಒಂದು ಕೆಲಸವನ್ನು ಮಾಡುತ್ತೆ. ಇದಕ್ಕೆ ನೀವು ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ, ಅದರ ಜೊತೆಗೆ ಗುಲಗಂಜಿ 4 ಗುಲಗಂಜಿಯನ್ನು ತೆಗೆದುಕೊಳ್ಳಿ, ಅದರ ಜೊತೆಗೆ 4 ಬೆಲ್ಲದ ತುಂಡನ್ನು ತೆಗೆದುಕೊಳ್ಳಿ. ಈಗ ಒಂದು ನಿವೇಶನ ನೀವು ಮಾಡ್ಕೊಳ್ಬೇಕು ಅಂದರೆ, ಒಂದು ಮನೇನ ಕಟ್ಕೋಬೇಕು ನಿವೇಶನ ಇದೆ ಅಂತಂದರೆ, ಆ ಒಂದು ಜಾಗಕ್ಕೆ ಹೋಗ್ಬಿಟ್ಟು ನೀವು ನಿಮ್ಮ ಮನೆ ಏನಿದೆ, ನಿಮ್ಮ ಜಾಗ ಏನಿದೆ, ನೀವು ಮನೆ ಕಟ್ಟಿ ಅರ್ಧ ಬರ್ಧ ಆಗಿದೆ ಅಂದ್ರೂ ಹೀಗೆ ಮಾಡ್ಕೊಳ್ಳಿ. ಮನೆಯ ಸುತ್ತ ನಾಲ್ಕೂ ದಿಕ್ಕುಗಳಲ್ಲಿ ನೀವು ಇದಕ್ಕೆ ಬಿಳಿ ಸಾಸಿವೆ ಸ್ವಲ್ಪ ಜಾಸ್ತಿನೇ ತೆಗೆದುಕೊಂಡು ಹೋಗಿ. ಅಂದರೆ ಒಂದು 50 ಗ್ರಾಮು 100 ಗ್ರಾಮಷ್ಟು ನೀವು ಬಿಳಿ ಸಾಸಿವೆನ ತೆಗೆದುಕೊಂಡು ಹೋದರೆ ಒಳ್ಳೆಯದು. ಯಾಕಂದರೆ ಇದು ನಿಮ್ಮ ನಿವೇಶನ ಏನಿದೆ ನೋಡಿ, ಅಲ್ಲಿಗೆ ನೀವು ಒಂಥರ ಕಟ್ಟು ಬಂದು ಥರ ಮಾಡ್ಕೊಳ್ಬೇಕು. ಅಂದರೆ ಯಾವುದೇ ಕೆಟ್ಟ ಶಕ್ತಿ, ಕೆಟ್ಟ ದುಷ್ಟಶಕ್ತಿ, ಯಾರೇ ಏನೇ ಕಣ್ಣಿಟ್ರು ಅಯ್ಯೋ ಅಯ್ಯೋ ಸೈಟ್ ತೊಗೊಬಿಟ್ಟಿದ್ದಾರೆ, ಅಯ್ಯಯ್ಯೋ ಮನೆ ಕಟ್ತಾ ಇದ್ದಾರೆ ಅಂತ ಹೊಟ್ಟೆ ಒಳಗಡೆ ಬೆಂಕಿ ಹಾಕ್ಕೊಂಡು ಉರ್ಕೋತಾ ಇರ್ತಾರೆ. ಇದರಿಂದನೂ ಕೂಡ ಎಲ್ಲ ಅಡೆತಡೆ ಆಗ್ತಾ ಇರುತ್ತೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅಲ್ಲಿ ನೀವು ಒಂದು ಮನೆ ಕಟ್ಕೋಬೇಕು ಅಂದರೂ ಆಗ್ತಾ ಇರಲ್ಲ, ಒಂದು ಏನೋ ಒಂದು ಕೈ ಹಾಕಬೇಕು ಅಲ್ಲಿ ಹೋಗಿ ಅಂದ್ರೂ ಆಗ್ತಾ ಇರಲ್ಲ. ಒಂದಷ್ಟು ಜನ ಗುದ್ಲಿ ಪೂಜೆ ಕೂಡ ಮಾಡಿಬಿಟ್ಟಿರ್ತಾರೆ, ಅರ್ಧ ಫೌಂಡೇಶನ್ ಎಲ್ಲ ಹಾಕ್ಬಿಟ್ಬಿಟ್ಟಿರ್ತಾರೆ, ಮನೆ ನಿರ್ಮಾಣ ಮಾಡೋಕ್ಕೆ ಆಗ್ತಾ ಇರಲ್ಲ, ಹಣಕಾಸು ಒದಗ್ತಾ ಇರಲ್ಲ, ಇನ್ನೇನೋ ಒಂದು ಸಮಸ್ಯೆಗಳು ನಿಮಗೆ ಬಂದು ಕಾಡ್ತಾ ಇರುತ್ತೆ. ಈ ರೀತಿ ಆಗೋದು ಒಂದಷ್ಟು ಕೆಟ್ಟ ದೃಷ್ಟಿ ದೋಷಗಳಿಂದ, ಒಂದಷ್ಟು ಕೆಟ್ಟ ಕಣ್ಣುಗಳಿಂದ, ಜನರ ಶಾಪದಿಂದ, ಅವರ ಹೊಟ್ಟೆ ಕಿಚ್ಚಿನಿಂದ ಕೂಡ ಇದು ನಮಗೆ ಆಗದೆ ಇರೋ ಥರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಬಿಳಿ ಸಾಸಿವೆ ನೀವು ತಗೋಬೇಕಾಗುತ್ತೆ. ನೀವು ಬಿಳಿ ಸಾಸಿವೆ ಹಾಗೆಯೇ ಒಂದು 4 ಪೀಸಷ್ಟು ಬೆಲ್ಲದ ತುಂಡು, 4 ಗುಲಗಂಜಿ, ಇಷ್ಟೇ ಸಾಕು. ಈ ಬಿಳಿ ಸಾಸಿವೆನ ನೀವು ಎಲ್ಲಿಂದ ಶುರು ಮಾಡಬೇಕು ಅಂತಂದರೆ ಈಶಾನ್ಯ ಮೂಲೆಯಿಂದ ಶುರು ಮಾಡಬೇಕು. ದೇವ ಮೂಲೆ, ಈಶಾನ್ಯ ಮೂಲೆ ಅಂತ ಏನು ಹೇಳ್ತೀವಿ, ಅಲ್ಲಿಂದ ಸೀದಾ ನೀವು ಆಗ್ನೇಯ ಮೂಲೆ, ಆಗ್ನೇಯ ಮೂಲೆಗೆ ನೀವು ಸೀದಾ ನೀವು ಬಿಳಿ ಸಾಸಿವೆನ ಹೀಗೆ ಸೈಡಿಂದ ಹಾಕ್ಕೊತ ಬನ್ನಿ. ನಿಮ್ಮ ಜಾಗ ಎಷ್ಟಿದೆ ಅಲ್ಲಿಂದ ನೀವು ಹಾಕ್ಕೊತ ಬರಬೇಕು. ಈ ಫಸ್ಟು ಇಲ್ಲೇನು ನೀವು ಆಗ್ನೇಯ ಈಶಾನ್ಯ ಮೂಲೆಯಲ್ಲಿ ಶುರು ಮಾಡ್ತೀರಾ, ಅಲ್ಲಿ ನೀವು ಒಂದು ಚಿಕ್ಕ ಸಣ್ಣದಾದ ಒಂದು ಗುಂಡಿ ತೋಡ್ಬಿಟ್ಟು ಅದಕ್ಕೆ ಒಂದು ಗುಲಗಂಜಿ, ಒಂದು ಬೆಲ್ಲದ ತುಂಡು, ಹಾಗೆ ಸ್ವಲ್ಪ ಸಾಸಿವೆನ ಹಾಕ್ಬಿಟ್ಟು ಬಿಳಿ ಸಾಸಿವೆನ ಮುಚ್ಚಿಬಿಡಿ. ಅನಂತರ ಈ ಬಿಳಿ ಸಾಸಿವೆ ಸ್ವಲ್ಪ ಸ್ವಲ್ಪನೇ ಉದುರಿಸ್ಕೊಂಡು ಆಗ್ನೇಯ ಮೂಲೆಗೆ ಬನ್ನಿ. ಅಲ್ಲೂ ಒಂದು ಚಿಕ್ಕ ಗುಂಡಿ ತೋಡ್ಬಿಟ್ಟು ಇನ್ನೊಂದು ಗುಲಗಂಜಿ, ಇನ್ನೊಂದು ಬೆಲ್ಲದ ತುಂಡನ್ನು ಹಾಕ್ಬಿಡಿ, ಅದನ್ನು ಮುಚ್ಚಿಬಿಡಿ. ಅನಂತರ ಮತ್ತೆ ಸೀದಾ ನೀವು ನೈಋತ್ಯ ಮೂಲೆಗೆ ಹೋಗಿ, ನೈಋತ್ಯ ಮೂಲೆಗೆ ಹಾಗೆಯೇ ಈ ಬಿಳಿ ಸಾಸಿವೆನ ಉದುರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಉದುರಿಸ್ಕೊಂಡು ನೈಋತ್ಯ ಮೂಲೆಯಲ್ಲಿ ಚಿಕ್ಕ ಗುಂಡಿಯನ್ನು ತೋಡಿ ಅದಕ್ಕೂ ಕೂಡ ಒಂದು ಗುಲಗಜ್ಜಿ, ಒಂದು ಬೆಲ್ಲದ ತುಂಡನ್ನು ಹಾಕಿ ಮುಚ್ಚಿಬಿಡಿ. ಅನಂತರ ವಾಯುವ್ಯ ಮೂಲೆಗೆ ಬನ್ನಿ. ಇದೇ ರೀತಿ ಬಿಳಿ ಸಾಸಿವೆನ ಹಾಕ್ಕೊಂಡು ಬನ್ನಿ. ಹಾಗೆಯೇ ಒಂದು ಗುಂಡಿ ತೋಡಿ ಗುಲಗಂಜಿ ಬೆಲ್ಲವನ್ನು ಹಾಕಿ ಮುಚ್ಚಿ. ಇದೇ ಥರ ಮತ್ತೆ ವಾಯುವ್ಯದಿಂದ ಈಶಾನ್ಯ ಮೂಲೆ, ಹೀಗೆ ನಾಲ್ಕು ಮೂಲೆಗೆ ಚೌಕಾಕಾರವಾಗಿ ನಿಮ್ಮ ನಿವೇಶನ ಎಷ್ಟಿದೆ ಅದು ಕೆಲವೊಂದು ಸೈಟ್ಗಳು ಚೌಕಾಕಾರವಾಗೂ ಕೂಡ ಇರೋದಿಲ್ಲ. ನೀವು ಒಟ್ಟಾರೆಯಾಗಿ ನಿಮ್ಮ ನಿವೇಶನ ಎಷ್ಟಿದೆ ಅಷ್ಟಕ್ಕೆ ನೀವು ಮಾಡಿಕೊಳ್ಬೇಕಾಗತ್ತೆ. ಯಾವ ಥರ ಇದ್ರೂ ನಿಮ್ಮ ಜಾಗ, ಆ ಜಾಗಕ್ಕೆ ಕರೆಕ್ಟಾಗಿ ನಾಲ್ಕು ಕಡೆಗೂ ನೀವು ಹಾಕ್ಕೊಳ್ತಾ ಬನ್ನಿ. ಖಂಡಿತ ಸ್ನೇಹಿತರೆ, ನೀವು ಅಂದುಕೊಂಡಿದ್ದಂತಹ ಕಾರ್ಯ ನೆರವೇರುತ್ತೆ. ಮನೆ ಕಟ್ಟಬೇಕು, ಖಂಡಿತ ಮನೆ ಕಟ್ತೀರಾ. ಜಾಗ ನಿಮಗೆ ಅರ್ಧ ಬರ್ಧ ಮನೆ ಕಟ್ಟಿ ಅದು ಅಲ್ಲೇ ನಿಂತಿದೆ ಅಂದರೂ ಕೂಡ ಕೆಲಸ ಬೇಗ ಆಗುತ್ತೆ. ಅಂದುಕೊಂಡಿದ್ದಂಥ ಅತಿ ಶೀಘ್ರದಲ್ಲಿ ನಿಮ್ಮ ಕನಸು ನನಸಾಗುತ್ತೆ.
ವರ್ಷ ತುಂಬೋದ್ರೊಳಗಡೆ ನೀವೇನಾದ್ರು ಅರ್ಧ ಮನೆ ಕಟ್ಟಿ ಬಿಟ್ಟಿದ್ರು ಕೂಡ ಅದು ಕಂಪ್ಲೀಟ್ ಆಗುತ್ತೆ. ಇಲ್ಲ ಕಾಮಗಾರಿ ಶುರುವಾಗುತ್ತೆ, ಕೆಲಸ ಮಾಡೋದಕ್ಕೆ ಕಾಮಗಾರಿ ಶುರುವಾಗಿ ಎಲ್ಲ ಹಣಕಾಸೆಲ್ಲ ಹೊಂದ್ಕೊಂಡು ಕಾಮಗಾರಿ ಶುರುವಾಗುತ್ತೆ. ಯಾವುದೇ ದೋಷಗಳಿದ್ರೂ ಕೂಡ ಈ ಬಿಳಿ ಸಾಸಿವೆ, ಈ ಗುಲಗಂಜಿ ಬೆಲ್ಲದಿಂದ ಖಂಡಿತವಾಗಿ ದೋಷ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಯಾಕಂದರೆ ಈ ಕಾರ್ಯಗಳಾಗಬೇಕು ಅಂದರೆ ಅಲ್ಲಿ ಲಕ್ಷ್ಮಿ ಅನುಗ್ರಹ ಬೇಕು, ಅದರ ಜೊತೆಗೆ ಬುಧನ ಅನುಗ್ರಹ ಬೇಕು. ಗುಲಗಂಜಿ, ಬಿಳಿ ಸಾಸಿವೆ ಮತ್ತು ಬೆಲ್ಲ ಬುಧನಿಗೆ, ಬುಧಗ್ರಹಕ್ಕೆ ಪೂರಕವಾದಂತಹ ವಸ್ತುಗಳಿವು, ತುಂಬ ಪ್ರಿಯಕರವಾದಂತಹ ವಸ್ತುಗಳು. ಖಂಡಿತವಾಗಿಯೂ ಈ ಇಷ್ಟು ಪದಾರ್ಥಗಳಿಂದ ನೀವು ಈ ತಂತ್ರ ಮಾಡ್ಕೊಂಡ್ರಿ ಅಂದರೆ 100% ಅದು ನೆರವೇರುತ್ತೆ ಸ್ನೇಹಿತರೆ. ನಾನು ಹೇಳ್ದಂಗೆ ವರ್ಷ ತುಂಬೋದ್ರೊಳಗಡೆ ಕಾಮಗಾರಿ ಶುರುವಾಗ್ತಾ ಇರುತ್ತೆ, ಮನೆ ಕಂಪ್ಲೀಟ್ ಆಗಿಬಿಡುತ್ತೆ. ಅತಿ ಶೀಘ್ರದಲ್ಲಿ ಹಣಕಾಸು ಹೊಂದ್ಕೊಂಡು ನಿವೇಶನ ಖರೀದಿ ಮಾಡಬೇಕು, ನಿವೇಶನ ಕೂಡ ಖರೀದಿ ಮಾಡಿಬಿಡ್ತೀರ. ಜಮೀನು ಖರೀದಿ ಮಾಡಬೇಕು, ಜಮೀನು ಖರೀದಿ ಮಾಡ್ತೀರಾ. ಒಟ್ಟಾರೆಯಾಗಿ ಸ್ವಂತ ಮನೆ ಯೋಗ ನಿಮಗೆ ಆಟೋಮೆಟಿಕಲಿ ಅದು ಈ ಒಂದು ತಂತ್ರದಿಂದ ಬಂದ್ಬಿಡುತ್ತೆ. ಹಾಗೆ ಈ ಒಂದು ನಿವೇಶನಕ್ಕೆ ನಾವು ಬಿಳಿ ಸಾಸಿವೆಯನ್ನು ಉದುರಿಸ್ಕೊಂಡು ಬರುವಂಥ ಈ ತಂತ್ರ ಏನಿದೆ ನೋಡಿ, ಇದನ್ನು ಅಷ್ಟೇ ಸ್ನೇಹಿತರೆ, ಒಂದು 3ರಿಂದ 5 ಬಾರಿನಾದರೂ ಮಾಡ್ಕೊಳ್ಳಿ. ಒಂದು ಬಾರಿಗೆ ಕೆಲವರಿಗೆ ಫಲಿತಾಂಶ ಕೊಡುತ್ತೆ, ಆದರೆ 3ರಿಂದ 5 ಬಾರಿ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಯಾವುದೇ ಕೆಟ್ಟ ಶಕ್ತಿಗಳು ನಿಮ್ಮ ನಿವೇಶನದಲ್ಲಿದ್ದರೂ ಕೂಡ ಆ ಕೆಟ್ಟ ಶಕ್ತಿಗಳು ಸಂಪೂರ್ಣವಾಗಿ ಹೊರಗೋಗುತ್ತೆ. ಯಾಕಂದರೆ ಒಂದಷ್ಟು ಜನರಿಗೆ ಯಾವ ರೀತಿ ಸಮಸ್ಯೆಗಳಾಗ್ಬಿಡುತ್ತೆ ಅಂತಂದರೆ, ನಿಮ್ಮ ಒಂದು ಜಾಗ ಇದೆ, ನೀವೊಂದು ಏನಾದರೂ ಅಲ್ಲಿ ಮನೆ ಕಟ್ತಾ ಇದ್ದೀರ ಅಂದರೆ ಇವರ ಮನೆ ಕಟ್ಟೋದಕ್ಕೆ ತಡೆ ಆಗಬೇಕು, ಇವರ ನಿವೇಶನದಲ್ಲಿ ಇವರು ಬರಬಾರ್ದು, ಇಲ್ಲಿ ಅಕ್ಕಪಕ್ಕ ಇವರು ಬರಬಾರ್ದು, ಇದು ಖಾಲಿಯಾಗಿ ಬಿದ್ದಿರಬೇಕು, ಈ ನಿವೇಶನ ನಮಗೆ ಮಾರೋ ಥರ ಆಗ್ಬಿಡ್ಲಿ ಅಂತ ಅಕ್ಕಪಕ್ಕದವರು ಸಂಚು ಉಡ್ಬಿಡ್ತಾರೆ. ಒಂದಷ್ಟು ಜನರು ಅಲ್ಲಿ ಪ್ರಭಾವಿತ ವ್ಯಕ್ತಿಗಳು ಸಂಚು ಉಡ್ಬಿಟ್ಟು ಅಲ್ಲಿ ನಿಮಗೆ ಕೆಲಸ ಆಗದೆ ರೀತಿ ತಂತ್ರ ಮಂತ್ರಗಳನ್ನು ಮಾಡಿ ಅಲ್ಲಿ ಆ ಭೂಮಿ ಒಳಗಡೆ ಹೂತಾಕಿರುವಂಥದ್ದು, ಆ ಭೂಮಿ ಒಳಗಡೆ ತಂದಾಕಿರುವಂಥದ್ದು ಕೂಡ ನಡೆದಿರುತ್ತೆ. ಈ ಥರ ಒಂದು ತಂತ್ರ ಮಾಡ್ಕೊಳ್ಳೋದ್ರಿಂದ ಒಂದು 3ರಿಂದ 5 ಬಾರಿನಾದರೂ ಈ ತಂತ್ರ ಮಾಡ್ಕೊಳ್ಳೋದ್ರಿಂದ ಅದ್ಯಾವುದು ಕೂಡ ಅವರಿಗೆ ಆಗೋದಿಲ್ಲ, ಕೆಲಸ ಆಗೋದಿಲ್ಲ. ಅದು ಅಲ್ಲಿಗೆ ಅಡೆತಡೆ ಆಗಿ ನಿಮ್ಮ ಕಡೆಗೆ, ನಿಮ್ಮ ಹೆಸರಿಗೆ ಆ ಭೂಮಿ ಇತ್ತು ಅಂದರೆ ನಿಮ್ಮ ಯೋಗಕ್ಕೆ ಅದು ಬಂದೇ ಬಿಡುತ್ತೆ ನಿಮ್ಮ ಕೈಗೆ. ನೀವು ಅಂದ್ಕೊಂಡಿದ್ದ ಕಾರ್ಯ ಖಂಡಿತವಾಗಿಯೂ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ತಂತ್ರಶಾಸ್ತ್ರಕ್ಕೆ ಅದ್ಭುತವಾದಂತಹ ಫಲಿತಾಂಶ ನಿಮಗೆ ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ, ಖಂಡಿತ ನೆರವೇರುತ್ತೆ, 100% ನೆರವೇರುತ್ತೆ. ನೀವೇ ಆಶ್ಚರ್ಯ ಪಡ್ತೀರ. ಈ ಒಂದು ತಂತ್ರಶಾಸ್ತ್ರವನ್ನು ನೀವು ಮಾಡಿದ ನಂತರ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಕ್ಕೆ ಒಂದು ಖಂಡಿತವಾಗಿ ನಿಮಗೆ ಒಂದು ಫಲಿಸುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮರೆಯದೆ ಈ ಒಂದು ತಂತ್ರಶಾಸ್ತ್ರವನ್ನು ಮಾಡಿಕೊಂಡು ನಿಮ್ಮ ಸ್ವಂತ ಮನೆ ಅಥವಾ ಸ್ವಂತ ಭೂಮಿ, ಸ್ವಂತ ಜಮೀನನ್ನು ಖರೀದಿ ಮಾಡಬೇಕು ಅಂದರೆ ಖಂಡಿತ ಆಸೆನ ನೀವು ಪೂರೈಸ್ಕೊತೀರಾ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.